ಸಾರಿಗೆ ಬಸ್ ಪ್ರಯಾಣಿಕರಿಗೆ ಕೆಎಸ್ಆರ್ಟಿಸಿ ಶಾಕ್ ಕೊಟ್ಟಿದೆ. ಲಗೇಜು 30 ಕೆಜಿ ದಾಟಿದ್ರೆ ಪ್ರಯಾಣಿಕರ ಜೇಬಿಗೆ ಕತ್ತರಿ ಬೀಳುವ ಎಲ್ಲಾ ಸಾಧ್ಯತೆ ಇದೆ. ಸದ್ಯ ಪ್ರಯಾಣಿಕರಿಗೆ ಸಾರಿಗೆ ಇಲಾಖೆ ಶಾಕ್ ಕೊಟ್ಟಿದೆ. ಇಂದಿನಿಂದ ಲಗೇಜ್ ದರ ಏರಿಕೆ ಮಾಡಿದೆ ಸಾರಿಗೆ ಇಲಾಖೆ. ಕೆಎಸ್ಆರ್ಟಿಸಿ ಸೇರಿದಂತೆ ಎಲ್ಲಾ ಸಾರಿಗೆ ನಿಗಮಗಳಿಗೆ ಇದು ಅನ್ವಯವಾಗ್ತಾ ಇದೆ. ಜನವರಿ 25ರಲ್ಲಿ ಬಸ್ ಪ್ರಯಾಣ ದರ ಏರಿಕೆ ಮಾಡಲಾಗಿತ್ತು. ಆ ಸಮಯದಲ್ಲಿ ಲಗೇಜ್ ದರ ಏರಿಕೆ ಮಾಡದ ಹಿನ್ನೆಲೆ ಈಗ ಲಗೇಜ್ ದರ ಏರಿಕೆ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. 30 ಕೆಜಿವರೆಗೂ ಉಚಿತ ಲಗೇಜ್ ಸಾಗಿಸಲು ಅವಕಾಶ ಇರುತ್ತೆ. ನಂತರ 30 ಕೆಜಿ ಮೇಲೆ ಜಾಸ್ತಿ ಇದ್ರೆ ಎಕ್ಸ್ಟ್ರಾ ದರ ಹಾಕ್ತಾರೆ. ರಾಜ್ಯ ರಸ್ತೆ ಸಾರಿಗೆ ನಿಗಮ ಬಸ್ಗಳಲ್ಲಿ ಪ್ರಯಾಣಿಸರಿಗೆ ಈಗ ಸಂಸ್ಥೆ ಬಿಸಿ ಮುಟ್ಟಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂದಿನಿಂದ ಜಾರಿಗೆ ಬರುವಂತೆ ಲಗೇಜ್ ದರದಲ್ಲಿ ಏರಿಕೆ ಮಾಡಿ ಕೆಎಸ್ಆರ್ಟಿಸಿ ಆದೇಶ ಹೊರಡಿಸಿದೆ. ಬಸ್ ಟಿಕೆಟ್ ದರ ಏರಿಕೆ ಆದಾಗೆಲ್ಲ ಸಾಮಾನ್ಯವಾಗಿ ಲಗೇಜ್ ದರವನ್ನು ಹೆಚ್ಚಿಸಲಾಗ್ತಿತ್ತು. ಆದ್ರೆ ಕಳೆದ ವರ್ಷ ಜನವರಿ 25ರಲ್ಲಿ ಬಸ್ ಪ್ರಯಾಣ ಏರಿಕೆಯಾದಾಗ ಲಗೇಜ್ ದರ ಪರಿಷ್ಕರಣೆಯಾಗಿದ್ದಿಲ್ಲ. ಇದೀಗ ಬಾಕಿ ಉಳಿದಿದ್ದ ಆ ಏರಿಕೆಯನ್ನ, ಅಂದ್ರೆ ಹಿಂದಿನ ವರ್ಷದ ಏರಿಕೆಯನ್ನು, ಲಗೇಜ್ ದರವನ್ನು ಇದೀಗ ಏರಿಕೆ ಮಾಡಲಾಗಿದೆ. ಇನ್ನು ದರ ಏರಿಕೆಗೆ ಕಾರಣ ಏನು ಅಂತ ನೋಡೋದಾದ್ರೆ, ಕೆಎಸ್ಆರ್ಟಿಸಿ ಎಂಡಿ ಅಕ್ರಮ್ ಪಾಷಾ ಅವರು ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ಡೀಸೆಲ್ ದರ ಇರ್ಬೋದು, ಸಿಬ್ಬಂದಿ ವೇತನ ಇರ್ಬೋದು, ಇತರೆ ನಿರ್ವಹಣಾ ವೆಚ್ಚಗಳು ಹೆಚ್ಚಾಗಿದೆ. ಕಳೆದ ಬಾರಿ ಬಸ್ ಪ್ರಯಾಣ ದರವನ್ನು 15% ಹೆಚ್ಚಿಸಲಾಗಿತ್ತು. ನಿಯಮದ ಪ್ರಕಾರ ಬಸ್ ದರ ಎಷ್ಟು ಹೆಚ್ಚಾಗುತ್ತದೆಯೋ ಲಗೇಜ್ ದರ ಅಷ್ಟೇ ಪ್ರಮಾಣದಲ್ಲಿ ಹೆಚ್ಚಾಗಬೇಕು. ಹೀಗಾಗಿ ಇದರ ಪರಿಷ್ಕರಣೆ ಅನಿವಾರ್ಯವಾಗಿದೆ ಅಂತ ತಿಳಿಸಿದ್ದಾರೆ. ಕೊನೆಯದಾಗಿ ಡಿಸೆಂಬರ್ 21ರಲ್ಲಿ ಲಗೇಜ್ ದರವನ್ನು ಹೆಚ್ಚಿಸಲಾಗಿತ್ತು. ಇದೀಗ 4 ವರ್ಷಗಳ ಬಳಿಕ ಮತ್ತೆ ದರ ಏರಿಕೆಯಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಪರಿಷ್ಕೃತ ಲಗೇಜ್ ದರ ಪಟ್ಟಿ ಹೇಗಿದೆ ಅಂತ ನೋಡೋದಾದ್ರೆ, ಪ್ರಯಾಣಿಕರ ಸಹಿತ ಮತ್ತು ರಹಿತ ಸಾಗಿಸುವ ಲಗೇಜ್ಗಳ ದರವನ್ನು ಪರಿಷ್ಕರಿಸಲಾಗಿದೆ. 1ರಿಂದ 5 ಹಂತದವರೆಗೆ ಈ ಹಿಂದೆ ಇದ್ದ 5 ರೂಪಾಯಿ ದರವನ್ನು 6 ರೂಪಾಯಿಗೆ ಏರಿಸಲಾಗಿದೆ. ಅಂದ್ರೆ 1 ರೂಪಾಯಿ ಹೆಚ್ಚಳ ಮಾಡಲಾಗಿದೆ. 6ರಿಂದ 12ನೇ ಹಂತದವರೆಗೆ ಈ ಹಿಂದೆ ಇದ್ದ 10 ರೂಪಾಯಿಯನ್ನು 12 ರೂಪಾಯಿಗೆ, ಅಂದ್ರೆ 2 ರೂಪಾಯಿ ಜಾಸ್ತಿ ಮಾಡಲಾಗಿದೆ. ಪ್ರಯಾಣದ ದೂರದ ಪ್ರಯಾಣ ಎಷ್ಟಿರುತ್ತೆ? ಈ ಹಿಂದೆ 123 ರೂಪಾಯಿ ಇದ್ದದನ್ನು ಬರೋಬ್ಬರಿ 145 ರೂಪಾಯಿಗೆ ಇಲ್ಲಿ ಹೆಚ್ಚಳ ಮಾಡಲಾಗಿದೆ. ಇನ್ನು ಸದ್ಯ ಲಗೇಜ್ ದರ ಏರಿಕೆಯಾಗಿದ್ರು ಪ್ರಯಾಣಿಕರಿಗೆ ಒಂದು ಸಮಾಧಾನದ ಸಂಗತಿ ಏನಂದ್ರೆ, 30 ಕೆಜಿ ತೂಕದವರೆಗಿನ ಲಗೇಜ್ಗೆ ಯಾವುದೇ ಶುಲ್ಕವಿರಲ್ಲ. ಫಸ್ಟ್ ಇಂದನೂ ಕೂಡ ಹಾಗೆ ಅದು ಸಂಪೂರ್ಣವಾಗಿ ಉಚಿತವಾಗಿರ್ತದೆ. 30 ಕೆಜಿ ಮೀರಿದ, ಅಂದ್ರೆ 30ಕ್ಕಿಂತ ಕೆಜಿ ಯಾವ್ದು ಜಾಸ್ತಿ ಇರುತ್ತೆ ಆ ಲಗೇಜ್ಗೆ ಮಾತ್ರ ಈ ಪರಿಷ್ಕೃತ ದರ ಅನ್ವಯವಾಗಲಿದೆ.